ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರೈಲ್ವೆಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಯುವಕನ ದೊಡ್ಡ ಕನಸು. ಈಗ ಆ ಕನಸು ನನಸಾಗೋ ಕಾಲ ಹತ್ತಿರ ಬಂದಿದೆ. ಭಾರತೀಯ ರೈಲ್ವೆ ಬರೋಬ್ಬರಿ 22,000 ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ನೀವು ಬರೀ 10ನೇ ತರಗತಿ ಪಾಸಾಗಿದ್ರು ಸಾಕು, ITI ಮಾಡಿದ್ರು ಸಾಕು. ಈ ಬಾರಿ ರೈಲ್ವೆ ಎಂಜಿನ್ ಏರೋ ಚಾನ್ಸ್ ನಿಮಗಿದೆ. ಜನವರಿ 21ರಿಂದಲೇ ಅಪ್ಲಿಕೇಶನ್ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಏನೆಲ್ಲ ಅರ್ಹತೆಗಳು ಬೇಕು, ಅರ್ಜಿ ಹಾಕೋದು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡೋಣ ಬನ್ನಿ. ಭಾರತೀಯ ರೈಲ್ವೆಯಲ್ಲಿ ಸರ್ಕಾರಿ ಕೆಲಸ ಗಿಟ್ಟಿಸ್ಕೊಳ್ಳೋಕೆ ಕಾಯ್ತಾ ಇರೋರಿಗೆ ಇದು ನಿಜಕ್ಕೂ ಬಂಪರ್ ಆಫರ್. ರೈಲ್ವೆ ನೇಮಕಾತಿ ಮಂಡಳಿ ಅಂದ್ರೆ RRB ಈಗ 22,000 ಲೆವೆಲ್ 1 ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿದೆ. ಇದರಲ್ಲಿ ಟ್ರ್ಯಾಕ್ ಮೇಂಟೈನರ್, ಪಾಯಿಂಟ್ಸ್ ಮ್ಯಾನ್ ಹಾಗೂ ವಿವಿಧ ಸಹಾಯಕ ಹುದ್ದೆಗಳು ಸೇರಿವೆ. ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್ ಸೇರಿದಂತೆ ಬೇರೆ ಬೇರೆ ವಿಭಾಗಗಳಲ್ಲಿ ಈ ಬೃಹತ್ ನೇಮಕಾತಿ ನಡೀತಾ ಇದೆ. ಇನ್ನು ಈ ಕೆಲಸಕ್ಕೆ ಯಾರೆಲ್ಲ ಅಪ್ಲೈ ಮಾಡಬಹುದು ಅಂತ ನೋಡೋದಾದ್ರೆ, ಕನಿಷ್ಠ ನೀವು 10ನೇ ತರಗತಿ ಪಾಸಾಗಿರಬೇಕು ಅಥವಾ ITI ಅಥವಾ ಅಪ್ರೆಂಟಿಸ್ಶಿಪ್ ಮಾಡಿರೋರಿಗೆ ಇಲ್ಲಿ ಚಾನ್ಸ್ ಇದೆ. ವಯಸ್ಸಿನ ವಿಚಾರಕ್ಕೆ ಬಂದ್ರೆ 18ರಿಂದ 33 ವರ್ಷದ ಒಳಗಿನ ಯುವಕ ಯುವತಿಯರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿಕೊಳ್ಬಹುದು. ಇನ್ನು ಸರ್ಕಾರದ ನಿಯಮದಂತೆ ಮೀಸಲಾತಿ ವರ್ಗದವರಿಗೆ ವಯೋಮಿತಿಯಲ್ಲಿ ಸಡಿಲಿಕೆ ಕೂಡ ಸಿಗಲಿದೆ. ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋ ಗೊಂದಲ ಬೇಡ. ಜನವರಿ 21ರಿಂದ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ನೀವು www.rrbapply.gov.inಗೆ ಈ ವೆಬ್ಸೈಟ್ನಲ್ಲಿ ಹೋಗಿ ಆನ್ಲೈನ್ ಮೂಲಕವೇ ಅರ್ಜಿ ಹಾಕಬೇಕು. ಫೆಬ್ರವರಿ 20 ಅಪ್ಲೈ ಮಾಡೋಕೆ ಲಾಸ್ಟ್ ಡೇಟ್ ನೆನಪಿಡಿ. ನಿಮ್ಮ 10ನೇ ತರಗತಿ ಸರ್ಟಿಫಿಕೇಟ್ನಲ್ಲಿ ಹೇಗಿದೆಯೋ ಹಾಗೆ ನಿಮ್ಮ ಹೆಸರು ಮತ್ತು ಜನ್ಮ ದಿನಾಂಕವನ್ನು ಎಂಟ್ರಿ ಮಾಡಬೇಕು. ಇಲ್ಲದಿದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅರ್ಜಿ ಹಾಕುವಾಗ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡೋದು ಮರಿಬೇಡಿ. ನಿಮ್ಮ ವಲಯವನ್ನ ಅಂದ್ರೆ RRB zone ಅನ್ನ ನೀವೇ ಆಯ್ಕೆ ಮಾಡಬಹುದು. ಪರೀಕ್ಷಾ ಶುಲ್ಕ ಕಟ್ಟಿದ ನಂತರ ಅಪ್ಲಿಕೇಶನ್ ಅನ್ನ ಫೈನಲ್ ಸಬ್ಮಿಟ್ ಮಾಡಿ ಒಂದು ಪ್ರಿಂಟ್ ಔಟ್ ತಕ್ಕೊಳ್ಳಿ. 22,000 ಹುದ್ದೆಗಳು ಇರೋದ್ರಿಂದ ಕಾಂಪಿಟೇಷನ್ ಕೂಡ ಜೋರಾಗಿರುತ್ತೆ. ಹಾಗಾಗಿ ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನ ಶುರು ಮಾಡಿ. All the best.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.